ಐತಿಹಾಸಿಕ ಹೊಳೆಬಸವೇಶ್ವರ ದೇಗುಲ ಜಲಾವೃತವಾಗಿದೆ. ಶ್ರಾವಣ ಮಾಸದಲ್ಲಿ ಭಕ್ತರ ಪೂಜೆಗೂ ಸಂಕಷ್ಟ ಬಂದೊದಗಿದೆ. ನದಿ ದಡದಿಂದಲೇ ಉತ್ಸವ ಮೂರ್ತಿಗೆ ಪೂಜೆ ಮಾಡಲಾಗ್ತಾ ಇದೆ. ಹೊಳೆಬಸವೇಶ್ವರ ದೇಗುಲಕ್ಕೆ ಜಲದಿಗ್ಬಂಧನ ಆಗಿದ್ದು, ಹೊಳೆಬಸವೇಶ್ವರ ಪೂಜೆಗೆ ಬರ್ತಾ ಇರುವಂತಹ ಭಕ್ತರು ಪರದಾಟ ನಡೆಸ್ತಾ ಇದ್ದಾರೆ.
ಮಹಾರಾಷ್ಟ್ರ ಸೇರಿದಂತೆ ಬೆಳಗಾವಿ ಪ್ರದೇಶಗಳಲ್ಲಿ ಯಥೇಚ್ಛವಾಗಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆಯ ಘಟಪ್ರಭಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬಂದಿರುವಂಥದ್ದು. ಹೀಗಾಗಿ ಬಹುತೇಕ ಏನಂತಂದರೆ ಎಫೆಕ್ಟ್ ಕೂಡ ಆಗಿರುವಂಥದ್ದು. ನಾವೀಗ ಬಾಗಲಕೋಟೆ ಜಿಲ್ಲೆಯ ಮಾಚಕನೂರು ಬಳಿ ಇದ್ವಿ. ಇಲ್ಲಿರ್ತಕ್ಕಂಥ ಚಿತ್ರಣ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವೀಗ ನೋಡ್ಬೋದು. ನಾವೇನು ದೃಶ್ಯದಲ್ಲಿ ತೋರಿಸಿದ್ವಿ, ಇದು ಘಟಪ್ರಭಾ ನದಿಗೆ ಹೊಂದಿಕೊಂಡಂತೆ ಇರತಕ್ಕಂಥ ಒಂದು ಉತ್ತರ ಕರ್ನಾಟಕದ ಆರಾಧ್ಯ ದೈವ ಆಗಿರ್ತಕ್ಕಂಥ ಮಾಚಕನೂರಿನ ಹೊಳೆ ಬಸವೇಶ್ವರ ದೇವಸ್ಥಾನ ಅಂತ ನಾವು ಹೇಳಬೇಕಾಗುತ್ತೆ. ಸದ್ಯದ ಒಂದು ಮಾಹಿತಿ ಪ್ರಕಾರ ಅರವತ್ತ್ಮೂರು ಸಾವಿರ ಕ್ಯೂಸೆಕ್ಸ್ಗೂ ಅಧಿಕ ಪ್ರಮಾಣದನ್ನು ಘಟಪ್ರಭಾ ನದಿಗೆ ಹರಿಬಿಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಬಹುತೇಕವಾಗಿ ಆ ಒಂದು ಮಾಚಕನೂರಿನ ಹೊಳೆ ಬಸವೇಶ್ವರ ದೇವಾಲಯ ಸಂಪೂರ್ಣವಾಗಿ ಜಲಾವೃತವಾಗುವ ಹಂತಕ್ಕೆ ಬಂದಿರುವಂಥದ್ದು ನಾವು ಕೂಡ ನೋಡ್ತದ್ವಿ. ಅರ್ಧ ಮಟ್ಟಕ್ಕೂ ಅಧಿಕವಾಗಿ ಇವತ್ತೇನಂತಂದ್ರೆ ದೇಗುಲ ಜಲ ದಿಗ್ಬಂಧನದಿಂದ ಕೂಡಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತದೇವೆ. ಸಂಪೂರ್ಣವಾಗಿ ಜಲಾವೃತ ಆಗುವಂಥದ್ದು ಮತ್ತು ಅದರ ಜೊತೆ ಜೊತೆಗೆ ಏನಂತ ಅದರ ಪಕ್ಕದಲ್ಲಿ ಏನಂತಂದ್ರೆ ಇರ್ತಕ್ಕಂಥ ಅಂಗಡಿ ಮುಗ್ಗಟ್ಟುಗಳು ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥ ಒಂದು ದೃಶ್ಯವನ್ನು ಕೂಡ ನಾವಿಲ್ಲಿ ಕಾಣ್ತದೇವೆ. ಕ್ಷಣ ಕ್ಷಣಕ್ಕೂ ಕೂಡ ಸದ್ಯಕ್ಕೂ ಕೂಡ ಏನಂತಂದರೆ ನೀರಿನ ಮಟ್ಟ ಏರ್ತಾನೆ ಇರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತದೇವೆ. ಹೀಗಾಗಿ ಮತ್ತು ಇನ್ನೊಂದು ಏನಂತಂದರೆ ಈಗ ಶ್ರಾವಣ ಮಾಸವಾಗಿರುವ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಭಕ್ತರು ಕೂಡ ಆ ದೇಗುಲಕ್ಕೆ ನಿತ್ಯವೂ ಕೂಡ ಅರ್ಚನೆ ಮಾಡಲಿಕ್ಕೆ ಹೋಗ್ತಾ ಇದ್ರು. ಆದರೆ ಇವತ್ತಿನ ದಿವಸ ಅಪಾರ ಪ್ರಮಾಣದ ನೀರು ಬಂದಿರೋ ಹಿನ್ನೆಲೆಯಲ್ಲಿ ಏನಂತಂದರೆ ಆ ದೇಗುಲಕ್ಕೆ ಹೋಗಿ ಅರ್ಚನೆ ಮಾಡಲಿಕ್ಕೂ ಕೂಡ ಅವಕಾಶ ಇಲ್ಲ. ಹೀಗಾಗಿ ಭಕ್ತರು ಏನಂತಂದರೆ ಇಲ್ಲಿಂದಲೇ ಏನಂತಂದರೆ ಪೂಜೆ ಪುನಸ್ಕಾರವನ್ನು ಮಾಡುವಂಥ ನಾವು ದೃಶ್ಯದಲ್ಲೂ ಕೂಡ ನೋಡ್ತೇವೆ. ಆ ಒಂದು ದೇಗುಲ ಒಳಗಡೆ ಆಗಿರುವ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಏನಂತಂದರೆ ಉತ್ಸವ ಮೂರ್ತಿಯನ್ನು ಇಲ್ಲಿ ಇರಿಸಿರುವಂಥದ್ದು ಮತ್ತು ಭಕ್ತರು ಕೂಡ ಬರೋದರ ಜೊತೆ ಜೊತೆಗೆ ಏನಂತಂದರೆ ಇಲ್ಲಿಂದಲೇ ಏನಂದ್ರೆ ನಮಸ್ಕರಿಸಿ ಹೋಗುವಂಥ ಒಂದು ಕಾಯಕವನ್ನು ಕೂಡ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಭಕ್ತರು ಕೂಡ ಇಲ್ಲಿ ಬಂದಿರುವಂಥದ್ದನ್ನು ಕೂಡ ನಾವು ನೋಡ್ತಿದ್ದೇವೆ. ಯಾಕಂದ್ರೆ ಶ್ರಾವಣ ಮಾಸವಾಗಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಕೂಡ ಇಲ್ಲಿ ಬರ್ತಾ ಇದ್ರು ಮತ್ತು ದೇವರಿಗೆ ಅರ್ಚನೆಯನ್ನು ಮಾಡ್ತಾ ಇದ್ರು. ಆದರೆ ಈಗ ಅದು ಅವಕಾಶವಿಲ್ಲ. ಹೀಗಾಗಿ ಏನಂತಂದರೆ ಇಲ್ಲಿ ಉತ್ಸವ ಮೂರ್ತಿಗೆ ಏನಂತಂದರೆ ಪೂಜೆ ಪುನಸ್ಕಾರಗಳನ್ನ ಮಾಡುವಂಥದ್ದು ಮತ್ತು ಅದರ ಭಕ್ತರು ಕೂಡ ಏನಂತ ಇಲ್ಲಿಂದನೇ ಪೂಜೆ ಪುನಸ್ಕಾರ ಮಾಡುವಂಥ ದೃಶ್ಯವನ್ನು ಕೂಡ ನಾವಿಲ್ಲಿ ಕಾಣ್ತಿದ್ದೇವೆ. ಈಗ ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಇಲ್ಲಿಯ ಒಂದು ಅರ್ಚಕರು ಕೂಡ ಇರುವಂಥದ್ದು. ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಗುರುಗಳು, ಇವತ್ತು ಶ್ರಾವಣ ಮಾಸವಾಗಿರುವುದಿಲ್ಲ, ಇವತ್ತು ಏನು ಜ ಇಲ್ಲೆಲ್ಲ ಜಲದಿಗ್ಬಂಧನ ಆಗಿರುವಂಥದ್ದು, ಇಲ್ಲಿ ಪೂಜೆ ಪುನಸ್ಕಾರ ಯಾವ ರೀತಿ ನಡೀತಾ ಇದೆ ಅನ್ನೋದು?
ಪ್ರತಿ ದಿವಸ ಹೋಗಿ ಪೂಜೆನ ಮಾಡ್ತಿದ್ದೀವಿ. ಈಗ ಹೊಳೆ ಬಂದ ಕಾರಣ ಇಲ್ಲಿ ಉತ್ಸವ ಮೂರ್ತಿಗೆ ಅಭಿಷೇಕ ಮಾಡೋದು, ಪೂಜೆ ಮಾಡೋದು ಮಾಡ್ತೀವಿ.
ಹ್ಞೂ ಹ್ಞೂ
ಈಗ ಪ್ರತಿ ವರ್ಷದಂತೆ ನೀರು ಬರುತ್ತೆ, ಅದಕ್ಕಾಗಿ ಉತ್ಸವ ಮೂರ್ತಿಗೆ ನಾವು ಪೂಜೆ ಮಾಡೋದು, ಅಲಂಕಾರ ಮಾಡೋದು ಮಾಡ್ತೀವಿ.
ಇದು ಇಲ್ಲಿರ್ತಕ್ಕಂಥ ಅರ್ಚಕರ ಮಾತಾಗಿರುವಂಥದ್ದು. ಮತ್ತು ಇದ್ರ ಜೊತೆಗೆ ಏನಂತ ಇಲ್ಲಿ ಭಕ್ತರು ಕೂಡ ಇರುವಂಥದ್ದು. ಸರಿ, ಇವತ್ತು ಶ್ರಾವಣ ಮಾಸದೊಳಗೆ ಪ್ರತಿ ದಿವಸ ಅಲ್ಲಿ ಹೋಗಿ ಅರ್ಚನೆ ಮಾಡ್ತಿದ್ರು, ಇವತ್ತಿಗೆ ನೀರು ಬಂದಿದೆ, ಏನು ಹೇಳ್ತಾರೆ?
ಸರ್, ವರ್ಷ ಮಳೆ ಬಂದು ಕಿಸಿಂದ ಮುಳುಗ್ತೈತೆ ರೀ ಸರ. ಈಗ ಮಳೆ ಬಂದಾಗ ಇಲ್ಲಿ ಉದ್ಭವ ಮೂರ್ತಿನ ತಂದು ಕಿಸಿ ಇದು ಮಾಡ್ತಿರ್ತಾರೆ, ಅಲ್ಲಿ ಹೋಗಕ್ಕೆ ಆಗೋದಿಲ್ಲ ಸರ. ಇಲ್ಲಿ ಹೊರಗಡೆ ಇದು ಮಾಡ್ಕೊಂಡು ನಮಸ್ಕಾರ ಮಾಡ್ಕೇಸಿಂದ ಹೋಗ್ತೀವಿ ರೀ ನಾವು.
ಹ್ಞೂ ಹ್ಞೂ
ಹ್ಞೂ ವರ್ಷ ಪ್ರತಿ ವರ್ಷವೂ ಇದು ಆಕಿರ್ತೈತೆ ರೀ ಸರ್.
ಪ್ರತಿ ವರ್ಷ ಇದು ಸಮಸ್ಯೆ ಇರೋದನ್ನ ಸರ?
ಇದೇ ಸಮಸ್ಯೆ ಇರೋದು ರೀ ಶ್ರಾವಣ ಮಾಸ್ದಾಗ ರೀ, ಇದೇ ಸಮಸ್ಯೆ ಇರತ್ತೈತೆ ರೀ ಪ್ರತಿ ವರ್ಷ.
ಸರಿ.
ಇದಿಷ್ಟು ಇಲ್ಲಿರ್ತಕ್ಕಂಥ ಭಕ್ತರ ಮನದಾಳದ ಮಾತು. ಯಾಕಂದರೆ ಪ್ರತಿ ವರ್ಷವೂ ಕೂಡ ಘಟಪ್ರಭಾ ನದಿಗೆ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ದೇವರ ಒಂದು ಅರ್ಚನೆ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಉತ್ಸವ ಮೂರ್ತಿಗೆ ಏನಂತಂದ್ರೆ ನಾವು ನಮಿಸಿ ಹೋಗ್ತೇವೆ ಅನ್ನುವಂಥ ಮಾತನ್ನು ಕೂಡ ಅವರು ವ್ಯಕ್ತಪಡಿಸಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗೋಲ್ ಜೊತೆ ಮಲ್ಲಿಕಾರ್ಜುನ ಸ್ವಾಮಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.